ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಮೂರು ಕಡಿಮೆ 9 ಕೋಟಿ ಮುನಿರಾಜ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ಪ್ರಭಾಚಂದ್ರರ ಟೀಕೆಯಿಂದ ಉದ್ಬೋಧಿತ ಕಥೆಗಳು. ವಸತಿ ದಾನದಲ್ಲಿ ಪ್ರಸಿದ್ಧಿಯನ್ನು ಪಡೆದ ಸೂಕರನ ಕತೆ. ಮಾಲವ ದೇಶದ ಘಟನಗರದಲ್ಲಿ ಒಬ್ಬ ದೇವಿಲ ಹೆಸರಿನ ಕುಂಬಾರ ಮತ್ತು ದಮ್ಮಿಲ ಹೆಸರಿನ ನಾಪಿಕ ಇರುತ್ತಿದ್ದರು. ಅವರಿಬ್ಬರೂ ಪಥಿಕ ಜನರನ್ನು ಉಳಿದುಕೊಳ್ಳಲು ಒಂದು ಧರ್ಮಸ್ಥಾನ ಕಟ್ಟಿದರು. ಒಂದು ದಿನ ದೇವಿಲನು ಮುನಿಯಾಗಿ ಅಲ್ಲಿ ಮೊದಲೇ ಅಲ್ಲಿಗೆ ಬಂದಿದ್ದರು. ಆಮೇಲೆ ದಮ್ಮಿಲನು ಪರಿವ್ರಾಜಕ ಅಂದರೆ ಸನ್ಯಾಸಿಯನ್ನು ಅಲ್ಲಿ ಕರೆತಂದು ವಸತಿ ಮಾಡಲು ಕೊಟ್ಟನು. ದಮ್ಮಿಲ ಮತ್ತು ಪರಿವ್ರಾಜಕ ಆ ಮುನಿಯನ್ನು ಅಲ್ಲಿಂದ ಹೊರಹಾಕಿದರು. ಈ ಕಾರಣದಿಂದ ಆ ಮುನಿಯು ವೃಕ್ಷದ ಕೆಳಗೆ ರಾತ್ರಿಯೆಲ್ಲ ಗುಡುಗು, ಅನೇಕ ಜಂತುಗಳು ಹಾಗೂ ಶೀತ ಇತ್ಯಾದಿ ಬಾಧೆಗಳನ್ನು ಸಹನೆ ಮಾಡುತ್ತಾ ಇದ್ದರು. ಪ್ರಾತಃ ಕಾಲ ಹೀಗೆ ಮಾಡಿರುವುದರಿಂದ ದೇವಿಲ ಮತ್ತು ದಮ್ಮಿಲ ಇಬ್ಬರಲ್ಲಿ ಪರಸ್ಪರ ಯುದ್ಧವಾಯಿತು. ಅದರಿಂದ ಇಬ್ಬರು ಮರಣವನ್ನು ಹೊಂದಿ ವಿಂಧ್ಯಾಚಲದಲ್ಲಿ ಕ್ರಮದಿಂದ ಸುರಕ ಅಂದರೆ ಕಾಡುಹಂದಿ ಮತ್ತು ವ್ಯಾಘ್ರ ಅಂದರೆ ಹುಲಿ ಆದರು.
ಅವು ಕ್ರಮದಿಂದ ದೊಡ್ಡಾದವು. ಯಾವ ಗುಹೆಯಲ್ಲಿ ಆ ಸುರಕ ಕಾಡುಹಂದಿ ಇರುತ್ತಿತ್ತು, ಅದೇ ಗುಹೆಯಲ್ಲಿ ಒಬ್ಬ ಸಮಾಧಿಗುಪ್ತ ಮತ್ತು ತ್ರಿಗುಪ್ತ ಇಬ್ಬರು ಮುನಿಗಳು ಬಂದು ಉಳಿದುಕೊಂಡರು. ಅವರನ್ನು ನೋಡಿ ದೇವಿಲನ ಜೀವ ಸುರಕಕ್ಕೆ ಜಾತಿಸ್ಮರಣೆವಾಯಿತು. ಅದರಿಂದ ಅದು ಧರ್ಮಶ್ರವಣ ಮಾಡಿ ವ್ರತ ಗ್ರಹಣವನ್ನು ಮಾಡಿತು. ಅದೇ ಸಮಯ ಮನುಷ್ಯನ ಗಂಧವನ್ನು ಮೂಸಿಕೊಂಡು ಮುನಿಗಳನ್ನು ತಿನ್ನುವುದೋಸ್ಕರ ಆ ವ್ಯಾಘ್ರ ಅಂದರೆ ಹುಲಿ ಅಲ್ಲಿಗೆ ಬಂದು ಬಿಟ್ಟಿತು. ಸುರಕ ಕಾಡು ಹಂದಿ ಆ ಮುನಿಗಳ ರಕ್ಷಣೆಗೆಂದು ಗುಹೆಯ ದ್ವಾರದಲ್ಲಿ ನಿಂತುಕೊಂಡಿತು. ಅಲ್ಲಿಯೂ ಕೂಡ ಅವು ಪರಸ್ಪರ ಹೊಡೆದಾಡಿ ಸಾವನ್ನಪ್ಪಿದವು. ಸುರಕ ಆ ಕಾಡು ಹಂದಿ ಮುನಿಗಳ ರಕ್ಷಣೆಯ ಅಭಿಪ್ರಾಯದಿಂದ ಒಳ್ಳೆಯ ಭಾವನೆಯನ್ನು ಧಾರಣೆ ಮಾಡುತ್ತಿತ್ತು. ಅದೇ ಕಾರಣ ಅದು ಮರಣವನ್ನು ಹೊಂದಿ ಸೌಧರ್ಮ ಸ್ವರ್ಗದಲ್ಲಿ ಮಹಾನ್ ವೃದ್ಧಿದಾರಿ ದೇವನಾದನು. ಆದರೆ ವ್ಯಾಘ್ರ ಹುಲಿ ಮುನಿಗಳ ಭಕ್ಷಣದ ಭಾವದಿಂದ ಮರಣವನ್ನು ಹೊಂದಿ ನರಕಕ್ಕೆ ಹೋಯಿತು. ಇದೇ ವಸತಿಯ ದಾನದ ಫಲ ಇರಲಾಗಿದೆ. ಎಲ್ಲರಿಗೂ ಜಯ ಜಿನೇಂದ್ರ.